ಇವನ್ಯಾಕೆ ಹಿಂಗೆ ಕೂತ್ಕೊಂಡವನೆ? ರಾಮು,
ಅಣ್ಣ.
ಯಾಕಪ್ಪ? ಹಾಂ, ಯಾಕೆ ಇವಾಗ ನೀನು ಹಿಂಗೆ ಕೂತಿರೋದು? ಹಾಂ,
ಶಿವನ ಅಣ್ಣ.
ಅದೇ ನಾನು ಯೋಚನೆ ಮಾಡ್ತಾ ಇದ್ದೀನಪ್ಪ, ನಾನು ಯೋಚನೆ ಮಾಡ್ತಾ ಇದ್ದೀನಿ. ಈಗ ಏನು ಮಾಡಬೇಕು ಏನೋ, ನಂಗೂ ದಿಕ್ಕು ತೋರಿಸ್ತಾ ಇಲ್ಲ. ಅಡುಗೆ ಕೆಟ್ಟೋಗ್ಬಿಟ್ಟದಪ್ಪ, ಕೆಟ್ಟೋಗ್ಬಿಟ್ಟದೆ. ಅದನ್ನು ಸರಿ ಮಾಡೋಕ್ಕಾಗಲ್ಲ, ಬಿಸಾಕ್ಬೇಕಷ್ಟೇ. ಬಿಸಾಕ್ಬಿಟ್ಟಿನ ಹೊಸ್ದಾಗಿ ಅಡುಗೆ ಮಾಡಬೇಕಷ್ಟೇ.
ಹಂಗಡೆ ಕೆಟ್ಟ ಇರೋ ಅಡ್ಗೆನ ತಡಿ ಮಾಡಕ್ಕ ಅಲ್ಲ ಅಣ್ಣ?
ಇಲ್ಲಪ್ಪ, ಇಲ್ಲ ಇಲ್ಲ, ಆಗಲ್ಲ, ಆಗಲ್ಲಪ್ಪ, ಆಗಲ್ಲ. ಅದು ರುಚಿ ಸಿಕ್ಕಲ್ಲಪ್ಪ. ಕೆಟ್ಟೋಗಿರೋ ಅಡುಗೆನ ಸರಿ ಮಾಡಿದ್ರೆ ರುಚಿ ಸಿಕ್ಕಲ್ಲ ಅಷ್ಟೇ. ಅದನ್ನ ಬಿಸಾಕ್ಬೇಕಿನ್ನ. ಅದು ಎಷ್ಟೇ ಬೆಲೆ ಬಾಳಿರೋ ವಸ್ತುನ ಹಾಕಿ ಅಡುಗೆ ಮಾಡಿದ್ರೂ ಅದು ಕೆಟ್ಟೋದ್ಮೇಲೆ ಅದಕ್ಕೆ ಬೆಲೆ ಇರಲ್ಲಪ್ಪ. ಒಂದು ಸರಿ ಕೆಟ್ಟೋಯ್ತಂದರೆ ಅಷ್ಟೇ. ಅದನ್ನು ಎತ್ಕೊಂಡೋಗಿ 100 ಅಡುಗೆಗಳ ಮಧ್ಯೆ ಇಕ್ಕಿದ್ರೂ ಅದು ಕೆಟ್ಟೋಗಿರೋ ಅಡುಗೆ ಅನ್ನೋದೇ ನಮ್ಮ ಮನ್ಸಿಗೆ ಬರ್ತಾ ಇರ್ತದೆ. ಅದನ್ನೇನು ಮಾಡಬೇಕು? ಎತ್ತಿ ಬಿಸಾಕ್ಬಿಡ್ಬೇಕು.
ಅಣ್ಣ, ನನ್ನ ಮಾತು ಕೇಳ್ತೀಯ ನೀನು?
ಹೇಳಪ್ಪ, ಹೇಳು. ನಾನು ನಿರ್ಧಾರ ತಗೊಳೋದೆಲ್ಲ ನಿನ್ನ ಮೇಲೇ ಅಲ್ಲಪ್ಪ. ನಾನು ಸಡನ್ನಾಗಿ ಯಾವ ನಿರ್ಧಾರನೂ ತಗೊಳಲ್ಲ ನಿನ್ನನ್ನು ಬಿಟ್ಬಿಟ್ಟು. ನಿನ್ನನ್ನು ಕೇಳಿನೇ ನಾನು ನಿರ್ಧಾರ ತಗೊಳೋದು. ನನಗೆ ತಾನೇ ನಿನ್ನ ಬಿಟ್ಟರೆ ಇನ್ನು ಯಾರವರಪ್ಪ, ಇನ್ಯಾರ ಹತ್ರ ಕೇಳಿ ಹೇಳು. ನೀನು ಏನು ಹೇಳ್ತೀಯೋ ಅದನ್ನೇ ಮಾಡ್ತೀನಿ ನಾನು.
ಒಂದ್ಸರಿ ಚಬಿತಾ ಮಣಕ ಹೋಯ್ತು ಬನ್ನಿರ ನರಿಯನ. ಇದೇ ನಾಸ್ತ್ ಆತಾ, ಇದೇ ನಾಸ್ತ್. ಶಿವನ ಕಕಂದ ಚಬಿತಾ ಮಣಕ ಹೋಯ್ತು ಬನ್ನಿರ ನರಿಯನ. ನನ್ ತಾತಡ ಬಾನ ಆತಾ. ಶಿವನು ಚೆನ್ನಾಗಿಲ್ಲ ಅಂದ್ರೆ ನನ್ನ ಕೈ ಅನ್ನ ಆತಾದನ, ನಾನು ಇರಕ್ಕಾತದ?
ಸರಿನಪ್ಪ, ಆಯಿತು, ಹೋಗೋಣ ಹೋಗೋಣ. ಹೋಗ್ಬಿಟ್ಟು ಮಾತಾಡ್ಕೊಂಡೆ ಬಂದ್ಬಿಡೋಣ. ಅದೇನೇನೋ ನಿರ್ಧಾರಕ್ಕೆ ತಗೊಂಡವರು ಏನು ಕತೆನೋ ನೋಡೇ ಬಿಡೋಣ. ನಮ್ಮ ಮನೆಗಳಿಗೆಲ್ಲ ಈ ಡೈವರ್ಸ್ಗಳು ಅವು ಅವೆಲ್ಲ ಇಲ್ಲಪ್ಪ, ನಾವು ಅವೆಲ್ಲ ಕಾಣ್ರಿ.
ಇವಾಗ ಏನು ಮಾಡಕ್ಕಾಗಲ್ಲ, ನಾವು ನಿಧಾನ ತದನಕ ಅಲ್ಲಲ್ಲ. ಅಲ್ಲೋಯೆ ಮಾತಾಡಿ ಆಮೇಲೆ ನಿಧಾನ ತತನ.
ಅದು ಸರಿ ಅನ್ನು, ನಾವು ನಾವು ನಿರ್ಧಾರ ಯಾಕೆ ತಗೊಬೇಕು? ಅಲ್ಲೋಗಿ ಮಾತಾಡೋಣ, ಮಾತಾಡ್ಬಿಟ್ಟು ಮುಂದಿನ ಆಲೋಚನೆ. ನನಗೆ ತಿಳಿದಿರೋದು ಇಷ್ಟೇ ಪರಮ, ನೀನು ಎಷ್ಟನ ಹೇಳು, ಅಡುಗೆ ಕೆಟ್ಟೋಗ್ಬಿಟ್ಟದೆ, ಕೆಟ್ಟೋಗೋದೆ ಕೆಟ್ಟೋಗೋದೆ. ನಾನು ಅವಾಗೇನು ಹೇಳಿದ್ನಲ್ಲ, 100 ಅಡುಗೆಗಳ ಮಧ್ಯೆ ಎತ್ಕೊಂಡಾಗ ಆ ಅಡುಗೆ ಇಕ್ಕಿದ್ರು ನಮ್ಮ ಮನ್ಸಾಗ ಏನು ಅನಿಸ್ತಾ ಇರ್ತದೆ? ಏ, ಆ ಅಡುಗೆ ಕೆಟ್ಟೋಯ್ತು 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 ಅಂತ ಅನ್ನಿಸ್ತಾನೆ ಇರ್ತದೆ.
ಒಂದ್ಸರಿ ಹೋಗಿ ಮಾತಾಡೋದಾಗ ತಪ್ಪಿಲ್ಲ ಅಲ್ಲ ಅಣ್ಣ?
ಹ್ಞೂ ಸರಿಯಪ್ಪ, ಆಯಿತು, ತಪ್ಪಿಲ್ಲ, ಹೋಗಿ ಮಾತಾಡೇ ಬಿಡೋಣ ಬಿಡು.
ನರಿಯಣ್ಣ, ಜೀವನ ತಂದು ಹೋಗೋಣ ನರಿ.
ಸರಿ ಬಾಪ, ಬಾ ಹೋಗೋಣ ಬಾ, ಹೋಗೋಣ, ಹೋಗಿ ಮಾತಾಡ್ಕೊಂಡು ಬರೋಣ. ಅದೇನು ಮಾತಾಡ್ತಾರೋ ಏನು ಕತೆನೋ ಏನೋ. ಹಾಂ, ಆಯಮ್ಮನ ಮಾಡಿದ್ದು ದೊಡ್ಡ ತಪ್ಪು. ಆಯಮ್ಮನ್ಗೆ ಯಾಕೆ ಬೇಕಿತ್ತಿದ್ದೆಲ್ಲ ನಾನು? ಆ ಹುಡುಗಿ ಬಾಡ್ಕ ಆ ಹುಡುಗಿ ಅವ್ರ ಮನೆಗಿದ್ಲಲ್ಲ, ಏನಕ್ಕೆ ಬೇಕು ಈ ಅಮ್ಮನಿಗೆ ಉಸಾಬರಿಗ್ಲೆಲ್ಲ ನಾನು ಯಾಕೆ ಬೇಕಿತ್ತು? ಅಲ್ಲ, ಆಯಮ್ಮನ ಮಾಡಿರೋದು ತಪ್ಪೇಪ್ಪ, ತಪ್ಪೇ. ಇವತ್ತು ಹಿಂಗೆ ಹಾಳು ಮಾಡ್ರಿ ಅಂತ ಕಳಿಸ್ತಾಳೋ, ನಾಳೆ ಬೆಳಗ್ಗೆ ನಮ್ಮನ್ನು ಕತ್ ಕತ್ ಸಾಕ್ರಿ ಅಂತ ಕಳಿಸ್ತಾಳಲ್ಲ ಅನ್ನೋದು ಏನಪ್ಪ ಗ್ಯಾರಂಟಿ ನಮ್ಮ? ಏನು ಗ್ಯಾರಂಟಿ ಹೇಳು? ಹಾಂ, ಕಳ್ತಾಳೆ, ಇವತ್ತು ಇಷ್ಟು ಮಾಡಿದಳು, ನಾಳೆ ಬೆಳಗ್ಗೆ ಇನ್ನೂ ತೊಂದರೆ ಕೊಡ್ಬೋದು.
ಅಣ್ಣ, ಏನಾರ ಅಲ್ಲಿ ಒಂದ್ತಡೆ ನಾವು ಮಾತಾಡ್ಕೊಂಡ್ ಬಂಬುರಣ್ಣ.
ಆಯ್ತಪ್ಪ ನಡಿ, ನಿನ್ನ ಸಮಾಧಾನ ಯಾಕೆ ಬೇಕು?
ಲೇ, ನೀನ್ಯಾಕೆ ಕಿತ್ಕೊಂಬಂದಿರೋದು? ನೀನ್ಯಾಕೆ ಕಿತ್ಕೊಂಬಂದಿರೋದು?
ಹೋಗಲೇ ಹೋಗ, ನನ್ನ ಇಷ್ಟ. ನೀನಾರ ಕೇಳಕ? ನೀನಾರ ಕೇಳಕ ನನ್ನ?
ಏ ಚಿಕ್ಕೋನೆ, ಏನಾದು?
ಅಪ್ಪ ನೋಡಪ್ಪ, ಇವಳ ಸರೋಜೆ ಎಷ್ಟು ಎಳ್ನೀರ್ಲೆ ಕಿತ್ಕೊಂಬಂದಿರೋದು ನೀನು? ಯಾಕೆ ಕಿತ್ಕೊಂಬರ್ಬೇಕಾಗಿತ್ತು ಎಳ್ನೀರ?
ನಾನ್ ಕುಡಿಯಕ್ಕ.
ಪಂಡಿತರ ಅಂಗಡಿ ತವ ಯಾರು ಹಾಕಿರೋದು? ಯಾರು ಹಾಕಿರೋದು ಪಂಡಿತರ ಅಂಗಡಿ ತವ ಎಳ್ನೀರ್ ಗೊನೆ? ಅಪ್ಪ ಬಾಪ ಇಲ್ಲೇ.
ಒಂದೊಂದು ಗಲಾಟೆನಪ್ಪ ಮನೆಗ.
ಅಲ್ಲ, ಎರಡು ಗೊನೆ ಎತ್ಕೊಂಡು ಹೋಗ್ಬಿಟ್ಟು ಪಂಡಿತರ ಅಂಗಡಿ ಹತ್ರ ಹಾಕ್ಬಿಟ್ಟು ಇವಾಗ ಇಲ್ಲಿ ಬಂದು ನೀನು ಕಿಚ್ಚಿತಾ ಇದ್ಯಾ? ಯಾಕೆ ಕಿತ್ಕೊಂಡಿರೋದು ನೀನು?
ಹೋಗಲೇ ಹೋಗ, ನನ್ನ ಹತ್ರ ಕಾಸಿಲ್ಲ, ಅದಕ್ಕೆ ಎರಡು ಗೊನೆ ಎತ್ಕೊಂಡು ಅಲ್ಲಿ ಹಾಕಿದ್ದೀನಿ. ಇವಾಗ ಯಾಕ ನಿಂಕೇನ ಬಾಧೆ? ನಿಂಕೇನ್ ಬಾಧೆ ಹೇಳ.
ಯಾರು ನಿಮ್ಮ ಅಪ್ಪನ ಮೇನವ? ನಿಮ್ಮ ಅಪ್ಪಂದೇನವ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೀನಿ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ಯಾ?
ಅಯ್ಯೋ ನಿಮ್ಮ ಅಕ್ಕ ಅಷ್ಟು ಬೆಂಕಿ ಕಲೆ, ಹೋಗ ಹೋಗ ನೀನು, ನಿಂಕ್ಯಾಕ? ಅಯ್ಯೋ ಅಲ್ಲೇ ಯಾಕ ಚಿಕ್ಕನೆ ಬಿಡ.
ಏಯ್ ಯಾಕೋ?
ನನ್ನ ಹೋಯ್ತೀನಾ? ನನ್ನ ಹೋಯ್ತೀಯಾ? ನನ್ನ ಹೋಯ್ತೀನಾ? ನನ್ನ ಹೋಯ್ತೀಯಾ? ನನ್ನ ಹೋಯ್ತೀನಾ?
ನನ್ನ ಹೋಯ್ತೀಯಾ? ನನ್ನ ಹೋಯ್ತೀಯಾ? ಕಿತ್ಲಾಡ್ಮೇಲೆ ಮಾತು ಬಿಟ್ಬಿಡ್ಬೇಕು. ಕಿತ್ಲಾಡೋದು ಕಿತ್ಲಾಡೋದೇ ತಿರ್ಗಾ ಇವನ್ ಸರೋಜಿ ಅಂತ ಹೋಗೋದು, ಅವ್ನು ಚಿಕ್ಕೋನೆ ಅಂತ ಬರೋದು ಅವಳು. ಏನಕ್ಕೆ ಇವಾಗ ನೀವಿಬ್ರು ಹಿಂಗೆ ಕಿತ್ಲಾಡ್ತಾ ಇರೋದ? ಗುಂಡಣ್ಣಮ್ಮ, ನಾಲ್ಕು ಗೊನೆ ಎತ್ಕೊಂಬಂದು ಒಂದು ದೊಡ್ಡನು ಎಳ್ನೀರು ಕಿತ್ಕೊಂಬಂದು ಅಲ್ಲಿ ಪಂಡಿತರ ಅಂಗಡಿ ತವಾಕವ್ರೆ. ಯಾಕೆ ಕಿತ್ಕೊಂಬರ್ಬೇಕಾಗಿತ್ತು ಇವ್ರ? ಅಪ್ಪನೆಲ್ಲ ಒಟ್ಟಾಗ ಕೊಡ್ತಾ ಇದ್ನಲ್ಲ, ಅದ್ಯಾಕೋ ಹೇಳಿದ್ನಂತೆ. ಎಲ್ಲನೋ ಕಳ್ಳಿ ಬಿಡ, ಎಲ್ಲನೋ ಕಳ್ಳಿ ಬಿಡ.
ಲೇ ಬಿಡ ಅವಳ, ಬಿಡ ಅವಳ.
ಬಿಡಲ್ಲ ನಾನು, ಬಿಡಲ್ಲ ಅಂದ್ರೆ ಬಿಡಲ್ಲ ಇವತ್ತು ಇವಳನ್ನ.
ಮನೆಗ ಉಪ್ಪಿಲ್ಲ, ಮೆಣಸಿನ್ಕಾಯಿ ಇಲ್ಲ, ಹಾ ಒಟ್ಟ ಟಮಟಕಾಯಿ ಇಲ್ಲ, ಒಂದು ಈರುಳ್ಕಾಯಿ ಇಲ್ಲ, ಏನಿಲ್ಲ. ಇವನೇನ್ ಕೊಡ್ತಾನ ಕಟ್ಟಿಗೆ ಕಟ್ಟಿಗೆ ನಮ್ಕ? ನಾವು ಜೀವನ ಮಾಡೋದ್ ಬೇಡ.
ಏ ಎಲ್ಲ ಕೂಲಿಗೆ ಹೋಗ್ರೆ, ಕೂಲಿಗೆ ಹೋಗ್ರೆ. ನೀನು ನಿಮ್ಮ ಅತ್ತೆ ನಿಮ್ಮ ಯಜಮಾನು ಎಲ್ಲರೂ ನಮ್ಮ ತೋಟಕ್ಕಿಂದ ಎಳ್ನೀರು ಹಾಕಿ ಕಿತ್ಕೊಬೇಕು.
ಏ ನಿಂಗೆ ಎಷ್ಟು ಅಕ್ಕದ? ನಂಗೂ ಅಷ್ಟೇ ಅಕ್ಕದ. ಹ್ಞೂ ನಂಗೂ ಅಷ್ಟೇ ಅಕ್ಕದೆ, ನೀನೇನ್ ಮಾತಾಡ್ಬೇಕಾಗಿಲ್ಲ.
ಅಯ್ಯೋ ಹೊಟ್ಟಿಗೆ ಗೊತ್ತು ಹೋಗ. ಏ ಬಿಡ ಚಿಕ್ಕೋನೆ ಬಿಡ. ಏ ಸರೋಜಿ, ಇವತ್ತಾಯ್ತು, ಇನ್ ಕಿತ್ಕೊಂಬರ್ಬೇಡ ನೀನು, ಇವತ್ತೇ ಲಾಸ್ಟು. ನಾಳೆ ಎಳ್ನೀರು ಕಿತ್ಕೊಂಡೋಗೋರು ಬರ್ತಾರೆ, ಒಂದೇ ಒಂದು ಕಾಯಿ ಇಚ್ಚಲ್ಲ ನೋಡಿಯ.
ಇಕ್ಸ್ತೀರ ಕೆಟ್ಟ ಹೋಗ, ಇಕ್ಸ್ತೀರ ಕೆಟ್ಟ ಹೋಗ, ಹೋಗಲೇ ಹೋಗ.
ನನ್ನೇ ಹೋಯ್ತೀನಿ, ನನ್ನೇ ಹೋಯ್ತೀನಿ.
ಲೈ ನೀನ್ ನಡಿ, ನಡಿಯ ನೀನು, ನಡಿ ನೀನು, ನಡಿಯ ಒಳಕ.
ಅಪ್ಪ ಬಾಪ ಇಲ್ಲಿ ನೋಡಪ್ಪ ಇವಳ ಬಲು ಬಲ ಬಿಡದ ನಿಮ್ಮ ಅಪ್ಪನು. ನೀನ್ ಕೂಗಿದ ತಕ್ಷಣ ನಿಮ್ಮಿಬ್ಬರಕ್ಕ ಜಗಳಕ್ಕ ಮಧ್ಯೆ ಯಾರನ್ನ ಬಂದ್ಬಿಟ್ರೆ ಅವ್ರಿಗೆ ಮಾನ ಮರ್ಯಾದೆ ಇರಲ್ಲ ಅಷ್ಟೇ. ಕಿತ್ಲಾಡ್ತಾ ಇರ್ತೀರಾ, ಇನ್ ರಸತ್ ಮಾಡು ಕಿಸ್ಕೊಂಡು ಮಾತಾಡ್ತಾ ಇರ್ತೀರಾ, ನಿಮ್ದು ಒಂದು ಜಗಳ. ಬರ್ಬೇಡಪ್ಪ ನೀನ, ಬರ್ಬೇಡ ಇವ್ರಿಬ್ರ ಮಧ್ಯ. ಒಂದೇ ಒಂದು ಎಳ್ನೀರ್ ಕಲೆ ಎಲ್ಲ ಕಿತ್ತಾಕ್ಸ್ತೀನಿ ನಾಳೆ. ಹ್ಞೂ ನೋಡ್ತಾ ಇರು.
ಲೇ ಹೋಗಲೇ ಹೋಗ. ಲೇ ಎಷ್ಟು ಗೋಣಿಗೆ ಕಿತ್ಕೊಂಡಿದ್ಯಾ?
ಏನದು ಪಿಚ್ ಪಿಚ್ ಅಂತ ಇರೋದು ಇಬ್ರುನ?
ಲೇ ನಿಂಗೆ ಯಾಕೆ ನೀನು ಒಳಕ್ ಹೋಗ? ಹೋಗು, ಕಿತ್ಕೊಂಡ್ ಬಂದ್ಬಿಟ್ಟವಳಲ್ಲ ಅವಳ, ಇನ್ನೇನ್ ಮಾಡಕತ್ತದೆ? ಏನ್ ಎತ್ಕೊಂಡೋಗ್ ಬಂಕ ಕಡಿಸ್ತೀಯ ಮರಗಿಕ?
ಏನದು ಪಿಚ್ ಪಿಚ್ ಅಂತ? ಓ ನೀವೆಲ್ಲ ಉಪಾಯ ಮಾಡಿನೇ ಕಿತ್ತಿರೋದು. ಓ ನಂಗೆ ತಿಳಿತು ಬಿಡು, ಓ ತಿಳಿತು ಬಿಡು. ಎಷ್ಟು ಗೋಣಿಗೆ ಕಿತ್ತವಳೆ, ಕಿತ್ತಿದ್ಯಾ ಅಂತ ಕೇಳ್ತಾ ಇದ್ದೆ ನೀನು. 5 ಗೋಣಿಗೆ ಕಿತ್ಕೊಂಬಂದವಳೆ. ನಾಳೆನೆ ನಮ್ಮ ಅಪ್ಪನ ಕೇಳಿ ಒಂದೇ ಒಂದು ಎಳ್ನೀರು ಇಡ್ಸಲ್ಲ ಮರಗ್ಲಾಗೆಲ್ಲ, ಎಲ್ಲ ಖಾಲಿ ಮಾಡಿಸ್ತೀನಿ ನೋಡ್ತಾ ಇರು. ಲೇ ನೀನ್ ಯಾಕೆ ಕಿತ್ಕೊಂಬರಕ್ ಹೋಗಿದ್ವಾ?
ಏನ್ ಅಕ್ಕಿ ಬೇಳೆ ಕಡೆ ಇದ್ದು ಬಿಟ್ರೆ ಆಗೋಗ್ಬಿಡ್ತೀನತ್ತೆ? ಏನ್ ಅದಕ್ಕೆ ಏನ್ ಗತಿ ಬೇಡ? ಏನ್ ಉಪ್ಪೇನ್ ಬೆಳಿತೀರಾ? ಏನ್ ಹುಣ್ಸೆ ಇದ್ರೆ ಆಗೋಗ್ಬಿಡ್ತಾ? ಕರ್ಪುಡಿ ಇದ್ರೆ ಆಗೋಗ್ಬಿಡ್ತಾ? ನಮ್ಗೇನ್ ದುಡ್ಡು ಬೇಡ?
ಅಮ್ಮ ನೀವು ಮಾಡ್ಕೊಂಡಿರೋದೇ ತಾಗಿಲ್ರೆ, ನೀವೇ ಅನುಭವಿಸ್ಕೊಂಡ್ರೆ.
ಹಾಕ್ಬಿಟ್ಟು ಬಂದಿದ್ದೇನೆ, ಹೇಳಿದ್ದೇನೆ ಪಂಡಿತ್ರಕ? ಹ್ಞೂ, ಹೇಳ್ಬಿಟ್ಟು ಬಂದವನಮ್ಮ ನಿಮ್ಮ ಮಗನು. ಥೂ, ನಂಗೆ ಬಲವೇ ತಲೆನೋವಮ್ಮ ನಿಮ್ಮ ಹತ್ರ. ಲೇ, ನಿಮ್ಮ ಅಮ್ಮನ್ ಕೊಟ್ಟಿದ್ದು 1 ಲಕ್ಷ ರೂಪಾಯಿ ಎಲ್ಲೇ? ನನ್ನ ಹತ್ರನೇ ಅದೇ. ಕೊಡಿತ, ನಿಮ್ಮ ಮಾವನ್ ಕೊಡ್ತೀನಿ, ಇಲ್ಲ ರಘುಕನ ಕೊಟ್ಬಿಡು. ಹ್ಞೂ, ಯಾಕ ಬಂದ್ಬಿಡು. ಹ್ಞೂ, ಇವಾಗ ತಾನೇ ಕೊಡ್ತೀನಿ. ಏನೋ ಇವಳು ಸರಸ್ವತಿ ಮನೆಗೆ ಹೋಗ್ಬೇಕು ಕಳಿಸ್ಬೇಕು ಅಂತಿದ್ದೆ, ನಮ್ಮ ಅಮ್ಮನ ಹತ್ರ ಹೋಗಿ ಕಾಸಿಸ್ಕೊಂಡ್ ಬಂದಿದ್ದೆ. ಇವಾಗ ಸರಸ್ವತಿ ಅವ್ರ ಮನೆ ಅವ್ರು ಸೇರ್ಕೊಂಡ್ಲಲ್ಲ. ಅಲ್ಲೇ ಆ ರಘುಕ ಕೊಟ್ರೆ ಇನ್ನು 9 ಲಕ್ಷ ತೀರ್ಸಕ್ ಸರೋತದಲ್ಲ, ಕೊಡೆ. ಆ ಬಲಿಕಂತ್ರಿ ಮುಂಡ ಇವಳು. ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ.
ಮೇಡಮ್, ಮೇಡಮ್,
ಯಾರು ಇದು ಪುಟ್ಟ ಮಗು? ಯಾರಪ್ಪ, ಏನ್ ಬೇಕಾಗಿತ್ತು ನಿಂಗೆ?
ಮೇಡಮ್, ನಿಮ್ಮ ಹತ್ರ ಒಂದು ಸಹಾಯ ಬೇಕಾಗಿತ್ತು ನಂಕ.
ಹೌದಾ, ಏನ್ ಸಹಾಯ ಬೇಕು?
ನಮ್ಮ ಮನೆಯಲ್ಲಿ ದದಲ ನಡೆಯುತ್ತಾಳೆ ಮೇಡಮ್, ನೀವು ಬಡಕು ನಮ್ಮ ಮನೆಕ. ಹ್ಞೂ, ನೀವು ಬಂದ ಅಡನ ತಡೆ ಮಾಡಕು ಮೇಡಮ್, ದದಲ ನಡೀತೈತೆ.
ಹೌದಾ, ಎಲ್ಲಿರೋದು ನಿಮ್ಮನೆ?
ನಾನು ಕಕ ಹಚ್ಚಿನಿ ಮೇಡಮ್.
ಓ ಹೌದಾ, ಸರಿ ಕರ್ಕೊಂಡೋಗು. ಯಾರ್ ಜಗಳ?
ಗಂಡ ಹೆಂಡತಿ ದದಲ.
ಗಂಡ ಹೆಂಡತಿ ಜಗಳನಾ?
ಹೌದು.
ನಿಮ್ದು ಯಾವ ಊರು?
ನಾನು ಕರ್ಕೊ ಹೋಗ್ತೀನಿ ಮೇಡಮ್.
ಹೌದಾ, ನಾನು ಬೈಕ್ ತಗೊಂಡ್ಲಾ?
ಹ್ಞೂ ಮೇಡಮ್, ನಿಮ್ ಗಾಡಿ ಹೋಗೋಣ, ನಮ್ಮ ಮನೆಗೆ ಕರ್ಕೊ ಹೋಗ್ತೀನಿ.
ಹ್ಞೂ ಸರಿ, ನಡಿ ಹೋಗೋಣ. ಯಾರು ಈ ಮಗು? ಏನೋ ಜಗಳ ಅಂತ ಪಾಪ, ಅದಕ್ಕೆ ಪೊಲೀಸ್ ಸ್ಟೇಷನ್ ಬಂದಿದ್ದೀನಿ ಸಹಾಯ ಕೇಳಕ್ಕೆ.
ಬನ್ನಿ ಮೇಡಮ್.
ಹಾ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ನಿನ್ನ ಹೆಸರೇನು?
ನನ್ನ ಹೆಸರು ಕಿಚ್ಚನ.
ಓ ಕೃಷ್ಣನಾ?
ಹ್ಮ್.
ಇದ್ಯಾಕೆ ಈ ವಯಸ್ಸಿಗೆ ಈ ತರ ಕಾವಿ ಬಟ್ಟೆ ಹಾಕಿದ್ಯಲ್ಲ?
ಕಾವಿ ಬಟ್ಟೆ ಅನ್ನೋದು ಇಷ್ಟ ನನಕ.
ಓಹೋ, ಕಾವಿ ಬಟ್ಟೆ ಅಂದ್ರೆ ಇಷ್ಟನಾ? ಈ ತರ ಎಲ್ಲ ಸ್ವಾಮೀಜಿಗಳು ಅವರೆಲ್ಲ ಹಾಕೋದಲ್ವಾ, ನೀನ್ ಯಾಕೆ ಹಾಕಿದ್ಯಾ?
ಅದೇ ಇಷ್ಟ ನನಕ.
ಓಕೆ ಓಕೆ, ಸರಿ ಸರಿ, ನಡಿ ಹೋಗೋಣ.
ಬನ್ನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ ಸಪೋರ್ಟ್ ಮಾಡಿ ಪ್ಲೀಸ್. ನೀವು ಒಂದು ಶೇರ್ ಮಾಡೋದ್ರಿಂದ ನನಗೆ ಎಷ್ಟು ಉಪಯೋಗ ಆಗುತ್ತೆ ಗೊತ್ತಾ? ದಯವಿಟ್ಟು ಒಂದು ಶೇರ್ ಆದರೂ ಮಾಡಿ ಪ್ಲೀಸ್.
ಮುಂದುವರಿಯುವುದು.